ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my style Pratibha YouTube ಚಾನಲ್ಗೆ. ಟೈಮಿಂಗ್ ಇವಾಗ ನಾಲ್ಕು ಇಪ್ಪತ್ತ್ಮೂರು ಬೆಳಗಿನ ಜಾವ. ಮತ್ತು ಗಡಿಯಾರ ಕೂಡ ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ. ಮತ್ತು ರಾಯರ ದರ್ಶನ ಕೂಡ ಮಾಡಿಕೊಂಡೆ, ನೀವು ದರ್ಶನ ಮಾಡ್ಕೊಳ್ಳಿ, ಓಕೆನಾ? ಹಾಂ, ಮತ್ತು ಅಮ್ಮ ತಂಗಿ ಬರ್ತಾ ಇದ್ದಾರೆ, ಹಾಗಾಗಿ ಅಮ್ಮನಿಗೋಸ್ಕರ ತಂಗಿಗೋಸ್ಕರ ಅಂತ ಬೆಳಗ್ಗೆ ಪೂರಿ ಮಾಡೋಣ ತಿಂಡಿಗೋಸ್ಕರ, ತಿಂಡಿಗಾಗಿ ಅಂತ, ಸಾರಿ, ಅದಕ್ಕೆ ಹಿಟ್ಟು ಕಲಸೋಣ ಅಂತ ಬಂದಿದ್ದೀನಿ. ಹಿಟ್ಟು ಕಲಿಸ್ಕೊಂಡು ಅಂದರೆ ಒಂದು ಎರಡು ಮೂರು ಅವರ್ ಆದರೂ ನೆನ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ನೆನೆಯೋಕೆ ಇಟ್ಬಿಟ್ಟೆ ಹಿಟ್ಟು ಕಲಸಿ. ಅಷ್ಟರಲ್ಲಿ ಗಾಡಿ ಹಾರ್ನ್ ಆಯಿತು. ಅಮ್ಮ ತಂಗಿ ಇಬ್ಬರು ಬಂದರು, ನನ್ನ ಹಸ್ಬೆಂಡ್ ಹೋಗಿ ಕರ್ಕೊಂಡು ಬಂದರು. ಮತ್ತು ಅಮ್ಮ ತಂಗಿ ಬಂದು ಸುಮಾರು ವರ್ಷ ಆಯಿತು ಊರಿಗೆ. ಅಮ್ಮ ನನ್ನ ಹತ್ರ ಬಂದು ಮೂರು ವರ್ಷ ಆಯಿತು. ತಂಗಿ ಅಂತೂ ಬಂದೇನೇ ಇಲ್ಲ ಪಾಪ, ಇವಾಗ ಬಂದಿದ್ದಾಳೆ. ಅಮ್ಮನ ನೋಡಿ ತುಂಬ ಖುಷಿ ಆಯ್ತು ನನಗೆ, ತುಂಬ ಅಂದರೆ ತುಂಬ. ನಾವೇ ಹೋಗಬೇಕಲ್ವ ಯಾವಾಗಲೂ ಕೂಡ, ಅವ್ರು ಬರಲ್ಲ ಹಾಗಾಗಿ. ಮತ್ತು ಬಂದ ತಕ್ಷಣ ಅಮ್ಮ ಕೂಡ ಇಬ್ಬರು ಮೊಮ್ಮಕ್ಕಳನ್ನು ಎತ್ಕೊಂಡು ಮುದ್ದಾಡ್ತಾಯಿದ್ರು. ಚಿಕ್ಕವಳು ಅಷ್ಟು ಬೇಗ ಹೋಗಲ್ಲ, ತುಂಬ ಕಿರಿಕಿರಿ ಮಾಡ್ತಾಳೆ. ಮತ್ತು ನಿದ್ದೆಲಿ ಕೂಡ ಇದ್ಲಲ್ಲ, ಹಾಗಾಗಿ ಚಿ ದೊಡ್ಡವಳನ್ನು ಕೂಡ ಎತ್ಕೊಂಡು ಮುದ್ದಾಡ್ತಾಯಿದ್ರು. ಅವಳು ತುಂಬ ಖುಷಿ ಪಡ್ತಾಳೆ ಅಮ್ಮಮ್ಮ ಅಂದರೆ. ಹಾಗೆ ಅಮ್ಮನಿಗೆ ಹೆಲ್ತ್ ಇಶ್ಯೂಸ್ ಇದೆ, ಅದಕ್ಕೋಸ್ಕರ ಅಮ್ಮ ಬಂದಿರೋದು. ದಸರಾ ರಜೆನೇ ಅಲ್ವಾ, ಇವಾಗಲೇ ಆಗಬೇಕು, ಮತ್ತೆ ಅವ್ರಿಗೆ ಬರೋಕ್ಕಾಗಲ್ಲ. ಅಮ್ಮ ಬಿಸಿ ಊಟದ ಅಡುಗೆ ಕೆಲಸಕ್ಕೆ ಹೋಗ್ತಾರೆ. ನೋಡಿ ಅಷ್ಟು ಬೇಗ ರಾಜಿ ಆಗಿದ್ದಾಳೆ ಅಮ್ಮಮ್ಮನ ಜೊತೆ. ಅಮ್ಮಮ್ಮ ಮುದ್ದಾಡ್ತಾ ಇದ್ದಾರೆ ಮೊಮ್ಮಗಳನ್ನು. ನನಗೆ ಈ ಥರ ಎಲ್ಲ ನೋಡೋಕ್ಕೆ ಖುಷಿ. ನಾನು ಈ ಥರ ಎಲ್ಲ ಕ್ಲಿಪ್ಸು ಆ್ಯಕ್ಚುಲಿ ನಾನು ಯೂಟ್ಯೂಬ್ ಮಾಡ್ತಿದ್ದೀನಿ ಅಂತ ತೊಗೊಂಡಿದ್ದಲ್ಲ, ನಾನು ಯಾವಾಗಲೂ ಈ ಥರ ಕ್ಲಿಪ್ ತೊಗೋತೀನಿ. ಮತ್ತು ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ, ಕರಿಬೇವು ಹಾಕಿ, ಈರುಳ್ಳಿ ಟೊಮೊಟೊ ಹಾಕಿ ಫ್ರೈ ಮಾಡ್ಕೊಳ್ಳಿ.
ಟೊಮೊಟೊ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಆ್ಯಡ್ ಮಾಡಿದೆ. ನಾನು ಆಲೂ ಪಲ್ಯ ಮಾಡೋಣ ಅಂತ ಬೆಳಗ್ಗೆನೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅವ್ರು ಬರೋ ಅಷ್ಟರಲ್ಲಿನೇ.
ಸ್ವಲ್ಪ ಉಪ್ಪು ಹಾಕಿ ಮೆತ್ತಗಾಗುತ್ತೆ ಟೊಮೊಟೊ ಎಲ್ಲ ಬೇಗನೆ. ಅಮ್ಮ ಕೂಡ ಬಂದಿದ್ದಾರಲ್ವ, ಹೆಲ್ಪ್ ಮಾಡ್ತಾ ಇದ್ದಾರೆ ನನಗೆ ಅಡುಗೆಗೆ ಅಂತ.
ಮತ್ತು ಎಲ್ಲ ಚೆಂದ ಆಗಿದೆ ಆಯಿತಾ.
ಅರ್ಶಿನದ ಪುಡಿ ಹಾಕ್ಕೊಂಡೆ. ಮತ್ತು ಅಮ್ಮ ಅಲ್ಲಿ ನನಗೆ ಆಲೂಗಡ್ಡೆ ಎಲ್ಲ ಬಿಡಿಸಿ ಕೊಡ್ತಾಯಿದ್ರು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ.
ಅಮ್ಮ ಕೂಡ ಹೆಲ್ಪ್ ಮಾಡಿದರು ಬಂದು ತಿಂಡಿ ಮಾಡುವಾಗ.
ಪಲ್ಯ ರೆಡಿ ಆಯಿತು. ಈಚೆ ಪುನಃ ಪೂರಿ ಲಟ್ಸೋಣ ಅಂತ ಬಂದೆ.
ಆಲೂ ಪಲ್ಯ ರೆಡಿ ಆಯಿತು. ಈ ಕಡೆ ಪೂರಿ ಲಟ್ಸೋಣ ಅಂತ
ಮತ್ತು ನಾನು ಲಟ್ಟಿಸ್ತಾ ಇದ್ದೆ, ಅಮ್ಮ ಪೂರಿನೆಲ್ಲ ಮಾಡ್ತಾಯಿದ್ರು ಆಯಿಲ್ ಹಾಕಿ.
ಹಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ನಾನೊಂದು ಮೂರು ಅವರ್ ನೆನೆಸ್ಕೊಂಡಿದ್ದೆ, ಸೊ ಪೂರಿ ಚೆನ್ನಾಗಿ ಬರುತ್ತೆ ಅಂತ.
ನೋಡಿ
ಚೆನ್ನಾಗಿ ಬಂದಿದೆ ಕೂಡ.
ಅಮ್ಮ ಬಂದಿರೋದು ತುಂಬ ಒಂಥರ ಖುಷಿ ನನಗೆ, ಆಯಿತಾ.
ನಿಮಗೆ ನಾನು ಪೂರಿ ಮಾಡಿರೋದು ಇಷ್ಟ ಆದರೆ ನನಗೆ ಲೈಕ್, ಕಮೆಂಟ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ವಿಡಿಯೋನ.
ಆಯಿತು, ಚಂದದಲ್ಲಿ ಪೂರಿ ಕೂಡ ಆಯಿತು. ನೋಡಿ, ಹೀಗೆ ಬಂದಿದೆ. ಸಕ್ಕರೆ ಹಾಕಬೇಕು ಆ್ಯಕ್ಚುಲಿ ಪೂರಿಗೆ, ಚೆನ್ನಾಗಿ ಬರುತ್ತೆ.
ಮತ್ತು ನೋಡಿ ಹೀಗಾಗಿದೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ, ಮರಿಬೇಡಿ.
ಒಂದೇ ಸ್ಪೂನ್ ಅಷ್ಟೇ.
ಅಮ್ಮನ ಜೊತೆ ಕ್ಲಿಪ್ ತೊಗೊಂಡೆ ಒಂದು.
ಮತ್ತು ಅಮ್ಮನ ಜೊತೆ ಒಂದು ಫೋಟೋ ತೊಗೊಂಡೆ. ಆ್ಯಕ್ಚುಲಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ರಾಯರ ಮಠಕ್ಕೆ ಹೋಗಿದ್ವಿ.
ರಾಯರ ದರ್ಶನ ಮಾಡಿಕೊಂಡು ಹಾಸ್ಪಿಟಲ್ಗೂ ಕೂಡ ಹೋಗಿದ್ವಿ.
ಅದರ ನಂತರ ಹಾಸ್ಪಿಟಲ್ಗೆ ಹೋಗಲಿಕ್ಕಿತ್ತು, ಅಮ್ಮನಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು ಅಂತ.
ಹಾಸ್ಪಿಟಲ್ ವಿಸಿಟ್ ಮಾಡಿಕೊಂಡು ಅಮ್ಮ ಅಲ್ಲೂ ಕೂಡ ಮೊಮ್ಮಗಳನ್ನು ಮುದ್ದಾಡ್ತಾನೆ ಇದ್ಲು.
ಮತ್ತು ಅಲ್ಲಿ ಸ್ವಲ್ಪ ಮಗಳ ಜೊತೆ ಕ್ಲಿಪ್ಸ್ ತೊಗೊಂಡೆ, ಅವ್ರು ಆಟ ಆಡ್ತಾಯಿದ್ರು.
ಓಕೆ, ನಿಮಗೆಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ನಿಮಗೆ ವಿಡಿಯೋ.